ಅಲ್ಲ, ಈ ಕಾಲಿಗೆ ಒಂದು ಮುಳ್ಳು ಚುಚ್ಕೊಂಡದೆ ಜೀವ ಹೋದಂಗ ಆತೇ ಇದೆ. ತೆಗಿಯೋಣ ಅಂದ್ರೆ ಸಮ ಕಣ್ಣು ಕಾಣಲ್ಲ, ಸಮ ಕಾಣೋದು ಇಲ್ಲ. ನನ್ನ ವಿಚಾರದಾಗೆ ನಾಚಿಕೆ ಮುಳ್ಳಂತ ಕಾಣ್ತದೆ. ನೋಡೋಣ, ಪಿನ್ ಹಾಕೊಂಡು ತೆಗಿಯಕ್ ಬರ್ತದಂತ ನೋಡ್ಬೇಕು. ಹಾಯ್, ತೆಗಿಯಕ್ಕೂ ಬರೋದಿಲ್ಲ, ಸಮ ಕಣ್ಣು ಕಾಣಲ್ಲ ನಂಗೆ. ಎಂತ ಮಾಡೋದಾತು? ತಮಣಿ, ಓ ತಮಣಿ, ಇವಂಗೊಂದು ಊರು ತಿರ್ಸ್ತದೆ. ನಂದಿನ್ನ ನೀರ್ ತುಂಬ ಆಗಿಲ್ಲ, ಹೊಂಡೆಗೆ ಮತ್ತೆ ಒಂದ್ ನಾಲ್ಕೈದು ಕೊಡ ಬೇಕು. ಎಂತ ಮಾಡೋದಾತು? ಆ ಕಾಲ್ ನೆಲಕ್ಕೆ ಇಡಕ್ಕಾಗೋದಿಲ್ಲ ಅಂತೀನಿ, ನೀರ್ ತಂದು ಹಾಕೋದಾದ್ರೂ ಹೆಂಗಾತು ಅಂತ. ಬಾಲೆ, ಏ ಬಾಲೆ, ಇವಕ್ಕೆಲ್ಲ ಒಂದ್ ಜಾತಿ ಆಟನಪ್ಪ. ರಜೆ ಬಿಟ್ಟಾಗಿಂದ ನೋಡ್ತಾ ಇದೀನಿ, ಆ ಒಂದಿನ ಮನೇಲಂತ ಇರೋದಿಲ್ಲ. ಎಂತದೇ ಅಮ್ಮ ನಿಂದು? ಮಾರೀತಿ ಗುಳಿ ಗುಳಿಗನ್ ಕರಿತಾನೆ ಇರ್ತೀಯ ನೀನು. ನಿಂಗೇನ್ ಕುಣಿಸ್ತದೇನಿ? ಆ ಮನೇಲಂತ ಕೂರೋದಿಲ್ಲಲ್ಲ ಮಾರ್ಗಿತಿ, ನಿಂಗಾದ್ರೂ ಎಂತ ಹೋಗಿದೆ ಅಂತ? ಆ ಬೆಳಗುನೆ ಹೇಳ್ದೆ, ಒಂದ್ ನಾಲ್ಕು ಕೊಡ ನೀರ್ ತಗೊಬಂದು ಆ ಹಂಡೆಗಾದ್ರೂ ಹಾಕು ಅಂತ. ಅಲ್ಲ, ನನ್ನ ಮಾತಂತಂದ್ರೆ ಅಷ್ಟೆಲ್ಲ ತಾತ್ಸಾರ ಅಲ್ಲ. ನನ್ನ ಹತ್ರ ಆಗೋದಿಲ್ಲ ಕಣೆ, ಅಷ್ಟು ದೊಡ್ಡ ಕೊಡ ಅಲ್ಲ ನನ್ ಸೊಂಟದ ಮೇಲೆ ಎತ್ಕೊ ಬರಕ್ ಆಗುದಂತ. ನನ್ನ ಹತ್ರ ಆಗೋದಿಲ್ಲ ಮಾರ್ಗಿತಿ. ಹ್ಮ್, ಆಗೋದಿಲ್ಲ ಅನ್ಕೊಂಡಿದ್ರೆ ಅದು ಆಗೋದೇ ಇಲ್ಲ ಮಾತ್ರ. ನಾವೆಲ್ಲ ನಿನ್ಕಿಂತ ಸಣ್ಣ ಇರ್ಬೇಕಾದ್ರೆ ನಮ್ಮ ಅಪ್ಪಾಜಿ ಇದಕ್ಕೂ ದೊಡ್ಡ ಕೊಡದಲ್ಲಿ ನೀರ್ ತುಂಬಿ ನಮ್ ಸೊಂಟದ ಮೇಲೆ ಒಂದು ತಲೆ ಮೇಲೆ ಒಂದು ಇಡ್ತಿದ್ರು ಗೊತ್ತಾ? ನಿನ್ನ ಹತ್ರ ಆತೀತು ಅಂತ ಹೇಳ್ಕೊಂಡು ನಾ ಹೊರ್ಬೇಕಾ ಹಂಗಾದ್ರೆ? ನನ್ನ ಹತ್ರ ಆಗೋದಿಲ್ಲ ಕಣೆ. ಆಮೇಲೆ ನಿಂಗಂತ ಹೇಳೋದಿಲ್ಲ, ಹೇಳಿಸ್ಕೊಳಕ್ ನಾ ದಿನಲ್ಲ. ಅಮ್ಮ ಎಂತ ಕೆಲಸ ಕಳ್ಸಿದೆ ಅಂತ ಕೇಳ್ತಾರೆ. ಅಮ್ಮ, ನೀ ಮುಂದಾಗದು ಹಿಂದಾಗಿದ್ದು ಪೂರಾ ಹೇಳ್ಕೊಂತ ಕುತ್ಕೋಬೇಡ ಮರ್ಗಿತಿ. ನೀ ಎಂತ ಕರ್ದಿದ್ದಂತ ಹೇಳ ನಂಗೆ. ಎಂತ ಊರ್ ಸುತ್ತಕ್ ಹೋಗೋದದ್ಯೇನ ಮತ್ತಲ್ಲ? ಬೆಳಗುನಿಂದ ಆಡ ಸಾಕಾಗಲ್ಲ ನಿಂಗೆ? ಆ ನಾ ಎಂತ ಊರ್ ಸುತ್ತಕ್ ಹೋಗಿಲ್ಲ. ಅಲ್ಲಿ ಸರೋಜಂಟಿ ಮನೇಲಿ ಹುಲ್ಸಿನ್ಕಾಯಿ ಕುಯ್ತಾ ಇದ್ರು, ಉದ್ನೇ ನೋಡ್ಕೊಂತ ನಿಂತ್ಕಿದ್ದೆ. ಹುಲ್ಸಿನ್ಕಾಯಿ ಅಂತ ನೋಡ್ಲಾಗಿತ್ತೇನಲ್ಲ? ಆ ಅಯ್ಯೋ ಮಾರ್ಗಿತಿ, ಹುಲ್ಸಿನ್ಕಾಯಿ ನೋಡ್ಲಂತ ಹೇಳಲ್ಲ ನನ್ನ ಹತ್ರ. ಅಲ್ಲಿ ಅವರು ಹಲಸಿನಕಾಯಿ ಕುಯ್ಕೊಂಡ ಚಿಪ್ಸ್ ಮಾಡಕ್ಕೆಲ್ಲ ಮಾಡ್ತಾ ಇದ್ರು, ರೆಡಿ ಮಾಡ್ತಾ ಇದ್ರು. ಉದ್ನೆ ಹೆಂಗ್ ಮಾಡ್ತಾರಂತ ನೋಡ್ತಾ ಇದ್ದೆ.
ಸಮ ಕಾಪಿ ಮಾಡಕ್ ಬರೋದಿಲ್ಲ, ಹೊಲ್ಸಿನ ಚಿಪ್ಸ್ ನೋಡಕ್ ಹೋಗ್ಯದೆ. ನಿಂದೊಂದ್ ಮಾರೈತಿ, ಎಂತ ಹೇಳ್ತು ಅದ್ಕೊಂಡ್ ಹೇಳ್ತೀಯ ಕಣೆ. ನಿನ್ನತ್ರ ಅಂತೂ ಆ ದಿನದಿಂದ ಹೇಳ್ತಾ ಇದೀನಿ, ಅಮ್ಮ ಹೊಲ್ಸಿನ್ಕಾಯಿ ತಗೊಬಂದು ಚಿಪ್ಸ್ ಆದ್ರೂ ಮಾಡ್ಕಣೆ, ತಿನ್ನಕ್ಕೆ ಅಂತದೂ ಇಲ್ಲ ಅಂತ ಹೇಳ್ತಾ ಇದೀನಿ. ನೀ ಕಿವಿಗೆ ಹಾಕೊಳ್ಳೋದಿಲ್ಲ. ಹ್ಮ್, ಅದೇ ಕಮ್ಮಿ ಆಗಿರೋದು ನೋಡೀಗ. ಬಾಯಿಲೆ ಕಾಲಿಗೆ ನಾಚಿಕೆ ಮುಳ್ಳೇನೋ ಚುಚ್ಕೊಂಡದೆ, ಸ್ವಲ್ಪ ತಿಕ್ಕೊಡ್ವಾ? ಎಂತ ಮುಳ್ ಚುಚ್ಕೊಂಡದೆ? ನಂಗ್ ಬರಲ್ಲ ಕಣೆ ತೆಗಿಯಕ್ಕೆ. ಮೂರ್ ಹೊತ್ತು ಸಾಮಾನ್ ಮುಕ್ಕಕ್ ಬರ್ತದ ನೋಡು. ಎಂತದೆ ಮಾರ್ಗಿತಿ ನಿಂದು? ಎಂತದಾದ್ರು ಹೇಳ್ರೆ ಎಂತದಾದ್ರು ಹೇಳ್ತಾಳೆ. ಮತ್ ಎಂತದೆ ನಿಂದು? ಆ ಪಿನ್ ಕೊಡ್ತೀನಿ, ಒಂದ್ ಸಣ್ಣ ಮುಳ್ ಚುಚ್ಕೊಂಡದೆ ತೆಗಿ ಬಾ, ನಂಗ್ ಸಾಮ ಕಣ್ ಕಾಣಲ್ಲ ಅಂತ ಅಂದ್ರೆ ಆ ತೆಗಿಯಕ್ ಬರಲ್ಲಂತೆ. ಮೂರ್ ಹೊತ್ತು ತಿಂತೀಯಲ್ಲ, ಒಂದು ಸಮ ಬರ್ತದಲ್ಲ ನೋಡಮ್ಮ. ನಂಗದು ನಿಂಗೆಲ್ಲಾದ್ರೂ ಚುಚ್ತು ಅಂತಂದ್ರೆ ನಂಗೆ ಹೆದರಿಕೆ ಆಗೋದು. ಮತ್ ನೀನು ಬೊಬ್ಬೆನೆ ಹಾಕಕ್ ಶುರು ಮಾಡ್ತೀಯ. ನಂಗದ್ ಸಮ ಗೊತ್ತಾಗಿಲ್ಲ ಕಣೆ. ವಯಸ್ಸಾದ ಕಾಲಕ್ಕೆ ನನ್ಗೆಂತ ಮಾಡಕ್ ಆಗದೆ ಇದ್ದಾಗ ಹಿಂಗೆ ಹೇಳು, ನಂಗೆಂತ ಗೊತ್ತಾಗೋದಿಲ್ಲ, ನಂಗ್ ಬರೋದಿಲ್ಲ ಅನ್ಕೊಂಡೆ. ಸೀ ಮರೈತಿ, ನಿನ್ನ ಹತ್ರ ಎಂತದು ಮಾತಾಡಂಗಿಲ್ಲ, ಎಲ್ಲಿಂದ ಎಲ್ಲಿಗೂ ತಗೋ ಹೋತೀಯ. ಮತ್ತೆ ಎಂತದು ನಿಂದು? ಆ ಒಂದು ಮುಳ್ಳು ಕೊಡು ಬಾ ಅಂತಂದ್ರೆ ಬರೋದೇ ಇಲ್ಲ ಅಂತ ಹೇಳ್ತೀಯ. ಅಮ್ಮ, ಎಂತದು ವಾಸನೆ ಬರ್ತದೆ ಕಣೆ. ಒಲೆ ಮೇಲೆ ಎಂತದಾದ್ರು ಇಟ್ಟು ಬಂದಿಯಾ ಎಂತದಂತ? ನೀರ್ ತುಂಬಾಲಿಲ್ಲ ಅಂತ ಹೇಳ್ತಾ ಇದೀನಿ, ಮತ್ತೆ ಒಲೆ ಮೇಲೆ ಇಟ್ಟು ಬರೋದಂತೆ. ಅಡ್ಗೆ ಕೋಣೆಗೆ ಹೋಗ್ಲೇ ಇಲ್ಲ ನಾನು. ನೋಡ, ನಂಗೆ ಎಂತದು ವಾಸನೆ ಬರ್ತಾ ಇದೆ, ನಿಂಗೆ ಎಂತ ಗೊತ್ತೇ ಇಲ್ವಾ ಹಂಗಾದ್ರೆ? ಹ್ಮ್, ಏನೋ ವಾಸನೆ ಬಂದಂಗ ಆತೇ ಇದೆ. ನಮ್ಮನೆ ಅಡ್ಗೆ ಕೋಣೆಯಿಂದಾನೇ ಬರ್ತಾ ಇದೆ. ಅಲ್ಲೇನೆ ಬಲೆ? ಹೋದ್ ಕಣೆ, ಎಂತ ತಮಣಿ ಎಂತದಾದ್ರು ಮಾಡ್ತಾ ಇದ್ದಾನ ಏನಂತ? ಅಮ್ಮ, ಗ್ಯಾರ್ ಬೀಜ ಸುಟ್ಟು ವಾಸನೆ ಬರ್ತಾ ಇದೆ ಕಣೆ. ಅಲ್ಲ, ಇವ್ ತಿಂಡಿ ಹೋಗಕ್ಕೆ ಆ ಗ್ಯಾರ್ ಬೀಜ ಸುಡಕ್ಕೆ ಎಲ್ಲಿತ್ತಲ್ಲಂತ? ಒಂದ್ ಚೀಲ ಹಸಿ ಬೀಜ ಇತ್ತು, ಬಿಸ್ಲಿಗೆ ಹಾಕೋಣ ಅಂತ ಹೋಗಿ ಆ ಭತ್ತ ಚೀಲದ ಬುಡಕಿಟ್ಟಿದೆ. ಎಂತ ಒದ್ನೆ ತಗೋ ಹೋಗ್ಕೊಂಡು ಸುಡ್ತಾ ಇದ್ದಾನ ಎಂತದಂತ? ಅಲ್ಲ, ಸೊನೆಗಿನ ಸಿಡಿಸ್ಕೊಂಡ್ರೆ ಕೇಳ್ಬೇಕಾ? ತೋ ಮಾರೈತಿ ಪುರಾಣ ಆಮೇಲೆ ಮಾಡು ನೀನು. ಬಾ, ಲಗುನ್ ಹೋಗಿ ನೋಡೋಣ ಎಂತ ಮಾಡ್ತಾ ಇದ್ದಾನಂತ. ತಮಣಿ, ಎಂತ ಮಾಡ್ತಾ ಇದೀಯ ಅದು? ನಿಂಗ್ ತಿನ್ನಕ್ಕೆ ಎಂತದಾದ್ರು ಕೊಡು ಅಂತಂದ್ರೆ ಕೊಡಲ್ಲಲ್ಲ. ಅದಕ್ಕೆ ಒಂದೇ ಭತ್ತ ಚೀಲದ ಬುಡಕ್ಕೆ ಗ್ಯಾರ್ ಬೀಜ ಇತ್ತು, ತಗೊಬಂದ್ ನಾನೇ ಸುಡೋಣ ಅಂತ ಸುಡ್ತಾ ಇದ್ದೆ. ಅಲ್ಲ, ತಿಂಡಿ ಹೋಗಕ್ಕೆ ನೀನು ಹಸಿ ಬೀಜ ಒಲೆಲಿ ಹಾಕೊಂಡ್ ಸುಡ್ತಾ ಇದೀಯಲ್ಲ, ನಿಂಗಾದ್ರೂ ಎಂತ ಹೋಗ್ಯದ ಅಂತ? ಉದೊಂದ್ ನಾಲ್ಕು ಬೀಜ ನಿನ್ ಕಣ್ಣಿಗೆ ಬಿತ್ತೇನಲ್ಲ? ಆ?
ಒಂದ್ ಜಾತಿ ತಿನ್ನೋದು ತಿನ್ನೋದು, ಆ ಮೆಲ್ಲೆ ಹೊಕ್ಕು ತಿನ್ನು. ಮತ್ ನೀನ್ ತಿನ್ನ ಕೊಡಂದ್ರೆ ಎಂತದು ಕೊಡಲ್ಲ, ನಾನಾದ್ರೂ ಎಂತ ಮಾಡ್ಲಿ? ಅಲ್ಲ, ಇಲ್ಲಿ ನಿಂಗ್ ಬಿಟ್ಕೊಂಡು ನಾವೆಂತ ತಿಂತ ಕುತ್ಕೊಂಡಿವೇನಲ್ಲ? ಆ ಒಣ ಬೀಜ ಇಲ್ಲ, ಹೊಸಿದಿರೋದು ಒದ್ನೇ ಒಣ ಹಾಕ್ಬೇಕೀಗ ಅಂತ ಹೇಳಿದ್ರೆ ಹೊಸಿ ಬೀಜನೇ ತಗೊಬಂದ್ ಸುಡ್ತಾ ಇದೆಯಲ್ಲ ತಾಮಣಿ. ಆ ಸೊನೆ ಏನೇ ಸಿಡೀತು ಅಂತಂದ್ರೆ ಎಂತ ಮಾಡೋದು ಅಂತ ಕಣ್ಣೇ ಹೋತದ್ ಮಾತ್ರ. ಸುಟ್ಟ ಸೊನೆ ಅದಕ್ಕೆ ಕೈಯಲ್ಲಿ ಮುಟ್ಟಿದ್ರೆ ಕೈಯೆಲ್ಲ ಕಲೆ ಹತ್ತದೆ. ಅಂತದ್ರಾಗ ತಂದ್ಕೊಂಡು ಒಲೆ ಹಾಕೊಂಡು ಸುಡ್ತಾ ಇದ್ದಾನೆ. ಸೊನೆಗಿನ ಹಾರ್ತು ಅಂತಂದ್ರೆ ಮಾತ್ರ ಕಣ್ಣೇ ಹೋತದೆ. ಹ್ಮ್ ಸೊನೆಗಿನ ಎಂತದು ಹಾರ್ಲ, ನಾಗ್ಲಿಂದ ಹಾಕಿಟ್ಟೇನಿ ಒಲೆಲಿ. ಮತ್ತೆ ಮಾತಾಡ್ರೆ ಹೇಳ್ತೀನೀಗ. ಸಮ ಬೆಂಕಿ ಇಲ್ಲ ಅಲ್ಲಿ, ಅದಕ್ಕೆ ಎಂತದೂ ಆಗಿಲ್ಲ. ಬೆಂಕಿ ಇದ್ದಿದ್ರೆ ಸೊನೆ ಹಾರ್ ಕೇಳದ್ ಬೇಡಾಗಿತ್ತು. ನೀನು ಸುಟ್ಕೊಡ್ತಿದ್ದಲ್ಲ ನಂಗೆ, ಅದಕ್ಕೆ ನಾನು ಸುಡಕ್ ಹೋದೆ. ನಿಂಗೆಂತ ಹೊಸಿ ಬೀಜ ಸುಟ್ಕೊಟ್ಟಿನ ನಾನು? ಆ ಹೋದಿರ್ಸ ಇತ್ತು ಒಣ ಬೀಜ, ಅದಕ್ಕೆ ಒಲೆಲಾಗ ಸುಟ್ಕೊಟ್ಟಿದ್ದು. ನೀ ಹೊಸಿ ಬೀಜ ತಗೊಬಂದ್ ಸುಡ್ತಾ ಇದೀಯಾ, ಎಂತ ಹೇಳೋದು ನಿಂಗಂತ? ಕಾಲಿಗೆ ಮುಳ್ಳು ಚುಚ್ಕೊಂಡದೆ, ಸ್ವಲ್ಪ ತೆಗಿಯಲ್ಲ ಬಾ ಅಂತ ಕರೆದ್ರೆ ಪತ್ತೆ ಇಲ್ಲಪ್ಪ ಇವಂದು. ಎಲ್ಲೋ ಕುಣಿಯಕ್ ಹೋಗೋಣಂತ ಮಾಡ್ಕೊಂಡೆ. ನೋಡ್ರಿ ಇಲ್ಲಿ ಬಂದು ಕುತ್ಕೊಂಡ್ರೆ ಇಲ್ಲ ಕೆಲ್ಸ ಮಾಡ್ತಾ ಇದ್ದಾನೆ. ಮೊದ್ಲು ಅಲ್ಲಿಂದ ಒಲೆಯಿಂದ ಅಷ್ಟು ಬೀಜ ತಗೋ ಹೋಗಿ ಯಾವ ಚೀಲದಾಗಿತ್ತು ಅದೇ ಚೀಲದಾಗ ತುಂಬಿ ಎಲ್ಲಿತ್ತು ಅಲ್ಲೇ ಇಟ್ಬಿಡ್ಬೇಕು ತಮಣಿ. ತೆಗ್ದಿಡ್ಲ ಅಂದ್ರೆ ಮತ್ತೆ ನಿನ್ನ ನಿನ್ನ ಬಿಡಲ್ಲ ನನಗೆ, ನೋಡ್ತಾ ಇರು. ಆತು ತಗೋ ಹೋಗಿರ್ತೀನಿ ಪರದೇಸಿ ತಂದು. ಓಯ್ ನೋಡ್ದ್ರೇನ್ರಿ, ನಾವ್ ಏನೋ ಹೇಳ್ರೆ ಈ ಮಕ್ಕಳು ಏನೋ ಮಾಡ್ತೇವೆ, ನಿಮ್ಮಲ್ಲೂ ಹಿಂಗೇನಾ ಅಂತ. ರಜೆ ಬೀಳದೆ ಬೇಡ ಮರ್ರ, ಇವ್ರದೊಂದ್ ಕಾಟ. ಒಣ ಬೀಜ ಹಾಕಿ ಸುಟ್ಕೊಟ್ಟೇನಂತ ನೀವು ಹೊಸಿ ಬೀಜ ತಗೊಬಂದ್ ಸುಡ್ತಾ ಇದ್ದಾನೆ. ಎಂತ ಆಗೋಗದೇನ್ರಿ ಇದು? ಆ ಸೊನೆ ಏನೇ ಸಿಡೀತು ಅಂತಂದ್ರೆ ಕೇಳ್ಬೇಕಂತ. ನಿಮ್ಗೆ ಕತೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹಂಗೆ ನಿಮ್ ಫ್ರೆಂಡ್ ಜೊತೆಗೆಲ್ಲ ಶೇರ್ ಮಾಡಿ ಅಪ್ಪ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮರ್ರ, ಬರ್ತೀವಿ.